Friends, ಎಲ್ರಿಗೂ ನಮಸ್ಕಾರ. ಇವತ್ತು women's day, happy women's day ಅಮ್ಮ.
Thank you so much. ಎಲ್ರಿಗೂ ಹ್ಯಾಪಿ ವುಮೆನ್ಸ್ ಡೇ.
ಇವತ್ತು ವುಮೆನ್ ಹ್ಞೂ ಎಲ್ರಿಗೂ happy women's day. Good. Women's day ಇದ್ದಾಗ ಮಾತ್ರ ವುಮೆನ್ಸ್ಗೆ ರೆಸ್ಪೆಕ್ಟ್ ಕೊಡೋದಲ್ಲ, ಯಾವಾಗಲೂ ವುಮೆನ್ಸ್ಗೆ ರೆಸ್ಪೆಕ್ಟ್ ಕೊಡ್ಬೇಕು ನೋಡಿ. ತಾಯಿ ಆಗಲಿ, ಮತ್ತು ತಂಗಿ ಆಗಲಿ, ಅಥವಾ ಹೆಂಡತಿ ಆಗಲಿ, ಅಥವಾ ನಿಮ್ಮ ಅಕ್ಕ ಆಗಲಿ, ಯಾವಾಗಲೂ ಮತ್ತು ನಿಮ್ಮ ಫ್ರೆಂಡ್ಸ್ ಆಗಲಿ, ಯಾವಾಗಲೂ ವುಮೆನ್ಸ್ಗೆ ರೆಸ್ಪೆಕ್ಟ್ ಕೊಡ್ಬೇಕು ನೋಡಿ. ಏನಂತೀರಾ?
ಹೌದಮ್ಮ, ರೆಸ್ಪೆಕ್ಟ್ ಕೊಡಬೇಕು.
ರೆಸ್ಪೆಕ್ಟ್ ಕೊಡ್ಬೇಕು ತಾನೆ? ಹ್ಞೂ ಏನಾದರೂ ತಪ್ಪಿದರೆ ತಿದ್ದಿ ಹೇಳ್ಬೇಕು. ನಾನು ನೋಡಿ ನನ್ನ ಹೆಂಡತಿಗೆ ಪ್ರೀತಿ ಕೊಡ್ತೀನಿ, ಅದು ninety nine percent, one percent ಮಾತ್ರ ಕೋಪ ಮಾಡ್ಕೊತೀನಿ. ಕೋಪ ಅಂದರೆ ಏನಾದರೂ ತಪ್ಪು ಮಾಡಿದಾಗ ಮಾತ್ರ ನಾನು ಹೇಳ್ತೀನಿ. ನೀವು ಹಂಗೆ ತಪ್ಪು ಮಾಡಿದಾಗ ಹೇಳಬೇಕು, ತಿದ್ದಬೇಕು, ಮುಂದೆ ಕರ್ಕೊಂಡು ಹೋಗಬೇಕು. ಅದೇ ಜೀವನ, ರೆಸ್ಪೆಕ್ಟು. Happy women's day. ಹ್ಞೂ ಓಕೆ, ವುಮೆನ್ಸ್ ಡೇ ಆಯ್ತಾ? ವುಮೆನ್ಸ್ ಡೇಗೆ ಒಂದು ಫೋಟೋ ತೆಗಿಬೇಕಂತೆ ನೋಡಿ ವೈಫಿಗೆ. ಹ್ಞೂ ಹ್ಞೂ ತೆಗೆದೆ ಅಮ್ಮ. ಹ್ಞೂ ಇವತ್ತು ಒಂದು ಇವತ್ತು ವೈಫ್ಗೆ ಏನು ಎಕ್ಸಸೈಸ್ ಮಾಡ್ಸಲ್ಲ ಇವತ್ತು ನಾನು. ಮಂಡ್ಯ ಎಲ್ಲ ಸ್ಕೆಡ್ಯೂಲ್ ಮುಗೀತು ಇವತ್ತು. ಕಾರ್ಡಿಯೋ ಒಂದು ಮಾಡಿಸ್ತಾ ಇದ್ದೀನಿ ಇವತ್ತು. ಕಾರ್ಡಿಯೋ ಮಾಡ್ತೀಯಮ್ಮ ಇವತ್ತು? ಒಂದು ಡೆಡ್ ಲಿಫ್ಟ್ ಟ್ರೈ ಮಾಡ್ತೀಯ ಒಂದು? ನೋಡೋಣ ಎಷ್ಟಾಗುತ್ತೆ ಇವತ್ತು. ಹ್ಞೂ ಓಕೆ, ಒಂದು ಡೆಡ್ ಲಿಫ್ಟ್ ಟ್ರೈ ಮಾಡಿಸ್ತೀನಿ ನೋಡೋಣ. ಸಿಕ್ಸ್ಟಿ ಕೆ ಜಿಗೆ ಸ್ಟಾಪ್ ಆಗಿಬಿಟ್ಟಿದೆ. ಏನಾದರೂ ಇವತ್ತಾದರೆ ಓಕೆ, ಪ್ರೋಗ್ರೆಸ್ ನೋಡೋಣ ಹೆಂಗಿದೆ ಅಂತ. ಹ್ಞೂ ಓಕೆ ಬಂಗಾರ, ಮಾಡಮ್ಮ, ಫ್ರೀ ಮಾಡು. Yes, good, continue. Yes, good, super ಅಮ್ಮ. ಎಸ್ ಎಸ್, ಬಟ್ ಇಟ್ಕೋ, core tight, ಉಫ್, up, breathe out, up, ಉಫ್. Yes, good, yes, super ಅಮ್ಮ. ಎಸ್, ಇದು ಹ್ಞೂ ಓಕೆ, ಹಿಂಗೆ ನೋಡಿ ಆಗುತ್ತೀಯಾ? ಕೋರ್ ಟೈಟಾಗಿ ಇಟ್ಕೋ, you can do it. Okay, ಬಿಡ್ಬೇಡ. S, core tight, ಸ್ವಲ್ಪ ಕೈ ಹಿಂದೆ. ಎಸ್, ಹಿಪ್ ಡೌನ್, ಉಫ್, up, breathe out. Yes yes, super, good good. Kusama, first time ನೋಡಿ ನೀನು ಫೈವ್ ಕೆ ಜಿ ಇನ್ಕ್ರೀಸ್ ಆಯಿತು. ಲಾಸ್ಟ್ ಟೈಮ್ ಆಗಲಿಲ್ಲ, ಫೇಲ್ಯೂರ್ ಆಗಿತ್ತು. ಇವಾಗ ಗುಡ್, ಕರೆಕ್ಟಾಗಿ ಹೋಗಿದೆ ನೋಡು. Fifteen five two point five, good. Sixty five ಆಯ್ತು ಇವಾಗ. ಖುಷಿ ಮಾರಿ. ಹಾಗೆ ಯಾವಾಗಲೂ ಮೈಂಡಲ್ಲಿ fix, yes I can do it ಅಂದರೆ ಮಾಡ್ತೀಯ ನೀನು. ಯಾವಾಗಲೂ ಹಾಂ ನನ್ನ ಕೈಲಿ ಆಗಲ್ಲ ಆಗಲ್ಲ ಅನ್ನೋ ವರ್ಡೇ ಬರಬಾರ್ದು, ಪ್ರಯತ್ನ ಪಡಬೇಕು. ಓಕೆ, ಎಸ್. ಹ್ಞೂ Cat and camel ಮಾಡ್ತಾ ಇದೆಯಾ? ಇವತ್ತು ಎಷ್ಟು ಮಾಡಿದೆ ಹೇಳು ನೀನು?
Sixty five
ಹ್ಞೂ ಗುಡ್. ಸೆವೆಂಟಿಗೆ ಫೇಲರ್ ಆಯ್ತು, ಪರವಾಗಿಲ್ಲಮ್ಮ. ಒಂದು ದಿನ ಮಾಡ್ತೀನಿ ನೀನು. ಏನು ಒಂದು ದಿನ ಮಾಡೇ ಮಾಡ್ತೀಯ, ಬಂದೇ ಬರುತ್ತೆ ಅದು.
ಮಾಡ್ತೀನಿ.
ಯಾವತ್ತು ಪಾಸಿಟಿವ್ ಆಗಿರ್ಬೇಕು, ಓಕೆ? ಹ್ಞೂ ಸಿಕ್ಸ್ಟಿ ಫೈವ್ ಮಾಡಿದೆ ನೀನು ವುಮೆನ್ಸ್ ಡೇ ದಿನ, ಸೂಪರ್, ಖುಷಿ ಆಯ್ತು ನನಗೆ. ಹಿಂಗೆ ಮಾಡ್ಬೇಕು ನೀನು, ನಿಧಾನ ಹೋಗ್ಬೇಕು ಗ್ರಾಜುವಲಾಗಿ. ವಿತೌಟ್ ಬೆಲ್ಟು ಕನ್ವೆನ್ಷನಲ್ಲು ಸ್ವಲ್ಪ ಕಷ್ಟನೇ ಅಮ್ಮ. ನೀನು ಮಾಡ್ತಾ ಇರೋದು ಇವಾಗ ಗ್ರೇಟ್, ಇದು ಗ್ರೇಟು, ನನಗೆ ತುಂಬ ಖುಷಿ ಆಗುತ್ತೆ. ಮಾಡ್ತಾ ಇದ್ದಾರೆ, ಗ್ರ್ಯಾಜುವಲಾಗಿ ಹೋಗುತ್ತೆ ಅದು. ಸೂಪರ್ ಕುಸು, ಖುಷಿ ಆಯಿತು ನನಗೆ. ಬಿ ಪಾಸಿಟಿವ್ ಆಗಿರಬೇಕು, ಓಕೆ? ಹ್ಞೂ ಅದೇನು ಅನ್ಕೋಬಾರ್ದು ಸೆವೆಂಟಿ ಫೇಲ್ಯೂರ್ ಆಯ್ತು ಅಂತ, ಓಕೆಲ್ಲ? ಏನು ಅನ್ಕೋಬಾರ್ದು. ಸಿಕ್ಸ್ಟಿ ಫೈವ್ ಎತ್ತಿದೆಯಲ್ಲ ಅದು ಗ್ರೇಟು. ಯೂಶಲಿ ಸಿಕ್ಸ್ಟಿಗೆ ಸ್ಟ್ರಕ್ ಆಗಿತ್ತಾನೆ, ಗೊತ್ತಾನೆ?
ಹ್ಞೂ ಹೌದು ಸರ್.
ಇವತ್ತು ಫೈವ್ ಕೆ ಜಿ ಆ್ಯಡ್ ಆಗಿದೆ, two point five two point five, good. ಹಂಗೆ ಅಮ್ಮ ಪ್ರೋಗ್ರೆಸ್ ಆಗುತ್ತೆ. ಬಿ ಪಾಸಿಟಿವ್ ಆಗಿರಬೇಕು ಯಾವತ್ತೂ. ನಿಮ್ಮ ನೆಗೆಟಿವ್ ಥಿಂಕೇ ಮಾಡಬಾರ್ದು. ಏಸು ಆಗ್ತಾ ಇಲ್ಲ ಅಂದರೆ ಅದು ಏನು ಆಗ್ತಿಲ್ಲ ಅಂತ ನೋಡಿಕೊಂಡು ನಾವೇನು ತಪ್ಪು ಮಾಡ್ತಿದ್ವಿ ಅಂತ ತಲ್ ಕಲ್ಕೊಂಡು ಮುಂದೆ ಹೋದ್ರೇ ಅದು ಗ್ರೇಟು. ಇಲ್ಲ ನಾನು ತಪ್ಪು ಮಾಡಿದ್ದೀನಿ ಅಲ್ಲೇ ಅಲ್ಲೇ ಇದ್ದರೆ ಕಷ್ಟ. ತಪ್ಪು ತಪ್ಪು ಮಾಡಬಾರ್ದು ಅಲ್ಲಮ್ಮ. ಏನು ಮಿಸ್ಟೇಕ್ ಅನ್ನೋದು ಸ್ಮಾಲ್ ಸ್ಮಾಲೇ ಅಮ್ಮ ಟ್ರಿಕ್ಗಳದು. ಹ್ಯಾಮ್ಸ್ಟ್ರಿಂಗ್ ಮೇಲೆ ಕೋರ್ ಸ್ಟ್ರೈಟಾಗಿ ಇಟ್ಕೊಳ್ಳೋದು, ಪ್ರೆಷರ್ ತೊಗೊಳ್ಳೋದು, ಲೆಗ್ ಮೇಲೆ ಪ್ರೆಷರ್ ತೊಗೊಳ್ಳೋದು, ಹ್ಯಾಮ್ಸ್ಟ್ರಿಂಗ್ ಮೇಲೆ ನೀಟಾಗಿ ಉಫ್ ಅಂತ ಆ ಪ್ರೆಷರ್ ಕೊಟ್ಟು ಎತ್ಬಿಟ್ಟಾಗ ಜಿಗ್ ಅಂತ ಹೋಗ್ಬಿಡುತ್ತೆ. ಇಂಥ ರಾಕೆಟ್ ಕೂಡ ಹಂಗೆ ನೋಡೋದಕ್ಕೆ ಪ್ರೆಷರ್ ಕೂಡ ಕೊಡಲಿಲ್ಲ ಅನ್ಕ ಹೋಗೋದೇ ಇಲ್ಲ ಅದು. ಕುಂಡಿಗೆ ಬೆಂಕಿ ಹಚ್ಚಿದ್ರೆ ತಾನೇ ಝುಯ್ ಅಂತ ಹೋಗ್ಬಿಡುತ್ತೆ ಅದು. ಹಂಗೆ ನೋಡಮ್ಮ, ಬಿ ಪಾಸಿಟಿವ್ ಆಗಿರ್ಬೇಕು, ಓಕೆ? ಏನಂತೀಯ?
ಹ್ಞೂ Be positive.
ಏನಿಲ್ಲ, be positive. Yes Kusumari, ಓಕೆನಾ? ಇವತ್ತು ಕಾರ್ಡಿಯೋ ಮಾಡಿ, ನಿನಗೇನು ಮಾಡ್ಸಲ್ಲ ಇವತ್ತು ಅಷ್ಟೇ. ಇವತ್ತೇನು ಹೇಳು, ಹ್ಯಾಪಿ ವುಮೆನ್ಸ್ ಡೇ ಹಂಗಂತಲ್ಲ, ನಿನ್ನ ಸ್ಕೆಡ್ಯೂಲ್ ಮುಗಿದಿದೆಯಲ್ಲ ಅದಕ್ಕೆ ಎಲ್ಲರೂ ಎಕ್ಸಸೈಸ್ ಮಾಡಬೇಕು, ಆರೋಗ್ಯವಾಗಿರಬೇಕು, ಓಕೆನಾ?
ಹ್ಞೂ ಹ್ಞೂ
ಇನ್ನೊಂದು ಸತಿ ಹೇಳು, happy women's day.
Happy women's day ಎಲ್ಲರಿಗೂ.
ಹ್ಞೂ ಮಹಿಳೆಯರ ದಿನಾಚರಣೆ.
ಎಲ್ಲರೂ
ಹ್ಞೂ ಹೇಳ ಮೇಡಮ್.
ಅವ ನಾನು ಹೇಳ್ತೀನಿ ಬಾಯ್. ಎಲ್ಲರೂ ಧೈರ್ಯವಾಗಿರ್ಬೇಕು ಇರಬೇಕು.
ಹ್ಞೂ ಹಾಂ ಗುಡ್. ನೀನು ಇರು ಪಚ್ಚು, ನೀನು ಫಸ್ಟ್ ಇರಬೇಕು ಧೈರ್ಯವಾಗಿ, ಇನ್ನೊಬ್ಬರಿಗೆ ಧೈರ್ಯ ಕೊಡಬೇಕು, ಓಕೆ? ಫಸ್ಟ್ ನಾವು ಧೈರ್ಯವಾಗಿದ್ದರೆ ನಾವು ಧೈರ್ಯ ಕೊಡ್ಬೋದು ಇನ್ನೊಬ್ರಿಗೆ, ಓಕೆಮ್ಮ?
ಎಲ್ಲರಿಗೂ ಧೈರ್ಯ ಕೊಡು.
ನೀನು ಧೈರ್ಯ ಬಿಡಬಾರ್ದು, ಇನ್ನೊಬ್ರಿಗೂ ಧೈರ್ಯವಾಗಿರೋ ಅಂತ ಹೇಳ್ಬೇಕು ನೀನು, ಓಕೆ? ಗುಡ್. ಇವಾಗ ಕಾರ್ಡಿಯೋ ಮಾಡ್ತೀಮ್ಮ? Okay, thank you. Happy women's day.